AKASHVANI Madikeri. ಕಾರ್ಯಕ್ರಮ mahilaloka. ನಲ್ಮೆಯ ಶ್ರೋತೃಗಳೇ ನಮಸ್ಕಾರ. ಇವತ್ತಿನ mahilaloka ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ತಮಗೆಲ್ಲ ಸ್ವಾತಂತ್ರ್ಯೋತ್ಸವದ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುತ್ತಾ ಈ ಪ್ರಯುಕ್ತ ಕೇಳಿ ಮಡಿಕೇರಿ ಚೇರಂಬಾಣೆಯ ಗೌಡ ಮಹಿಳಾ ಒಕ್ಕೂಟದ ಸದಸ್ಯರಿಂದ ವಿಶೇಷ ಕಾರ್ಯಕ್ರಮ ವೈವಿಧ್ಯ.
ಕೇಳುಗ ಬಾಂಧವರಿಗೆ ಚೇರಂಬಾಣೆ ಗೌಡ ಮಹಿಳಾ ಒಕ್ಕೂಟದ ಸದಸ್ಯರು ನಡೆಸಿಕೊಡುವ ಸ್ವಾತಂತ್ರ್ಯ ಸಂಭ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ದೇಶಭಕ್ತಿ ಗೀತೆ ವೃಂದಗಾನದಲ್ಲಿ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಒಂದೇ ಒಂದೇ ನಾವೆಲ್ಲರೂ ಒಂದೇ. ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ. ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡವೊಂದೇ, ಸಾವಿರ ನದಿಗಳು ಹೇಗೆ ಹರಿದರು ಸೇರುವ ಕಡಲೊಂದೇ, ಸಾವಿರ ನದಿಗಳು ಹೇಗೆ ಹರಿದರು ಸೇರುವ ಕಡಲೊಂದೇ, ಸೇರುವ ಕಡಲೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ. ನೂರು ಬಗೆಯ ಆರಾಧನೆ ಇದ್ದರು ದೇವರು ಎಲ್ಲರಿಗೊಂದೇ, ಹಲವು ಬಣ್ಣಗಳ ಹಸುಗಳು ಕರೆದರು ಹಾಲಿನ ಬಿಳುಪೊಂದೇ, ಹಲವು ಬಣ್ಣಗಳ ಹಸುಗಳು ಕರೆದರು ಹಾಲಿನ ಬಿಳುಪೊಂದೇ, ಹಾಲಿನ ಬಿಳುಪೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ.
ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನರೊಂದೇ, ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜವೊಂದೇ, ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜವೊಂದೇ, ಹಾರಾಡುವ ಧ್ವಜವೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಒಂದೇ ಒಂದೇ ನಾವೆಲ್ಲರೂ ಒಂದೇ. ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ, ಭಾರತ ನಮಗೊಂದೇ, ಭಾರತ ನಮಗೊಂದೇ. ಇನ್ನು ರಾಷ್ಟ್ರಧ್ವಜದ ಕುರಿತು ಮಾತನಾಡಲಿದ್ದಾರೆ ಕಾಳೇರಮ್ಮನ ರಶಿ ಅಶೋಕ್.
ಭಾರತದ ರಾಷ್ಟ್ರಧ್ವಜ ಮೂರು ಬಣ್ಣಗಳಿಂದ ಕೂಡಿದ್ದು, ಧ್ವಜದಲ್ಲಿ ಕೇಸರಿ, ಬಿಳಿ, ಹಸಿರು ಬಣ್ಣದ ಪಟ್ಟಿಗಳು ಇವೆ. ಮೇಲೆ ಕೇಸರಿ, ಮಧ್ಯದಲ್ಲಿ ಬಿಳಿ, ಹಾಗೆ ಕೆಳಗೆ ಹಸಿರು ಬಣ್ಣದ ಪಟ್ಟಿಗಳು ಇವೆ. ಇದರಲ್ಲಿ ಕೇಸರಿ ಬಣ್ಣ ಧೈರ್ಯ ಮತ್ತು ತ್ಯಾಗವನ್ನು, ಬಿಳಿ ಬಣ್ಣ ಸತ್ಯ ಮತ್ತು ಶಾಂತಿಯನ್ನು, ಹಾಗೆ ಹಸಿರು ಬಣ್ಣ ಸಮೃದ್ಧಿಯನ್ನು ಸೂಚಿಸುತ್ತದೆ. ಅಲ್ಲದೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಎತ್ತಿ ಹಿಡಿಯುತ್ತದೆ. ಬಿಳಿ ಪಟ್ಟಿಯ ಮಧ್ಯದಲ್ಲಿ ಒಂದು ನೀಲಿ ಬಣ್ಣದ ಚಕ್ರ ಇದೆ. ಈ ಚಕ್ರವನ್ನು ಮೌರ್ಯ ಸಾಮ್ರಾಟ ಅಶೋಕ ಸಾರನಾಥದಲ್ಲಿ ಸ್ಥಾಪಿಸಿದ ಸಿಂಹಸ್ತಂಭದಲ್ಲಿ ಮಾಡಿದ ಚಕ್ರದಿಂದ ಆರಿಸಲಾಗಿದೆ. ಧ್ವಜದ ಉದ್ದ ಮತ್ತು ಅಗಲದ ಅನುಪಾತ ಮೂರು ಇಷ್ಟು ಎರಡು. ಸಾವಿರದ ಒಂಬೈನೂರ ನಲವತ್ತೇಳರ ಜುಲೈ ಇಪ್ಪತ್ತೆರಡರಂದು ನಮ್ಮ ರಾಷ್ಟ್ರಧ್ವಜವನ್ನು ಅಧಿಕೃತವಾಗಿ ಅಂಗೀಕರಿಸಿದ್ದಾರೆ. ಹಾಗೆಯೇ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಪ್ರಸ್ತುತಪಡಿಸಿದ್ದಾರೆ.
ಈಗ ರಾಜ ಚಿಹ್ನೆ ಕುರಿತು ಮಾತನಾಡಲಿದ್ದಾರೆ ಕೇಕಡ ಪೂಜಾ ನಾಗೇಂದ್ರ.
ಭಾರತದ ರಾಜಗುರುತಿನ ಚಿಹ್ನೆಯನ್ನು ಮೌರ್ಯ ಸಾಮ್ರಾಟ ಅಶೋಕ ಸಾರನಾಥದಲ್ಲಿ ಸ್ಥಾಪಿಸಿದ ಸಿಂಹಸ್ತಂಭದಿಂದ ಆರಿಸಿಕೊಳ್ಳಲಾಗಿದೆ. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತ ಸರ್ಕಾರ ಅಶೋಕ ಸ್ತಂಭವನ್ನು ರಾಜಗುರುತಾಗಿ ಅಂಗೀಕರಿಸಿತು. ನಮ್ಮ ರಾಷ್ಟ್ರ ಲಾಂಛನದಲ್ಲಿ ನಾಲ್ಕು ಸಿಂಹಗಳು ಒಂದಕ್ಕೊಂದು ಬೆನ್ನು ತಾಗಿಸಿ ನಾಲ್ಕು ದಿಕ್ಕುಗಳಿಗೆ ಮುಖ ಮಾಡಿ ಗುಂಡಾಗಿರುವ ಪೀಠವೊಂದರ ಮೇಲೆ ನಿಂತಿವೆ. ನಾಲ್ಕು ಸಿಂಹಗಳು ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ಮತ್ತು ಅಭಿಮಾನದ ಪ್ರತೀಕವಾಗಿದೆ. ಪೀಠದ ನಡುವಲ್ಲಿ ಧರ್ಮಚಕ್ರ ಇದ್ದರೆ ಅದರ ಬಲಭಾಗದಲ್ಲಿ ಎತ್ತು, ಎಡಭಾಗದಲ್ಲಿ ಕುದುರೆಯ ಕೆತ್ತನೆಯಿದೆ. ಎತ್ತು ಕಠಿಣ ಪರಿಶ್ರಮದ ಪ್ರತೀಕವಾದರೆ ಕುದುರೆ ಸ್ವಾಮಿನಿಷ್ಠೆ, ವೇಗ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಪೂರ್ಣ ಸಿಂಹಸ್ತಂಭವನ್ನು ಒಂದೇ ಕಲ್ಲಿನಿಂದ ಕೆತ್ತಿ ಮಾಡಲಾಗಿದೆ. ಈ ಗುರುತಿನ ಕೆಳಬದಿಯಲ್ಲಿ ದೇವನಾಗರಿ ಲಿಪಿಯಲ್ಲಿ ಸತ್ಯಮೇವ ಜಯತೆ ಎಂದು ಮುಂಡಕ ಉಪನಿಷತ್ತಿನ ವಾಕ್ಯವನ್ನು ಬರೆಯಲಾಗಿದೆ. ಇದರ ಅರ್ಥ ಸತ್ಯಕ್ಕೆ ಎಂದಿಗೂ ಜಯವಿದೆ.
ಇದೀಗ ಕೇಳೋಣ ಒಂದು ದೇಶಭಕ್ತಿ ಗೀತೆ. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ಸೀಮೆ ಮುಟ್ಟೋಣ. ಆ ಭಾಷೆ ಈ ಭಾಷೆ ಹಲವಾರು ಭಾಷೆ, ಆ ಭಾಷೆ ಈ ಭಾಷೆ ಹಲವಾರು ಭಾಷೆ, ಆದರೂ ನಮಗಿಹುದು ಒಂದೇ ಮನದಾಸೆ, ಆದರೂ ನಮಗಿಹುದು ಒಂದೇ ಮನದಾಸೆ. ಆ ಧರ್ಮ ಈ ಧರ್ಮ ಎನಿತೆನಿತೋ ಧರ್ಮ, ಆ ಧರ್ಮ ಈ ಧರ್ಮ ಎನಿತೆನಿತೋ ಧರ್ಮ, ಒಗ್ಗೂಡಿ ಬಾಳುವುದೇ ಎಲ್ಲದರ ಮರ್ಮ, ಒಗ್ಗೂಡಿ ಬಾಳುವುದೇ ಎಲ್ಲದರ ಮರ್ಮ, ಒಗ್ಗೂಡಿ ಬಾಳುವುದೇ ಎಲ್ಲದರ ಮರ್ಮ. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ಸೀಮೆ ಮುಟ್ಟೋಣ. ಪಾರತಂತ್ರದ ಕಪ್ಪು ದಿನಗಳನ್ನು ಸ್ಮರಿಸಿ, ಇತಿಹಾಸ ಪುಟಗಳೆಡೆ ಲಕ್ಷ್ಯವನ್ನು ಮೆರೆಸಿ, ಪಾರತಂತ್ರದ ಕಪ್ಪು ದಿನಗಳನ್ನು ಸ್ಮರಿಸಿ, ಇತಿಹಾಸ ಪುಟಗಳೆಡೆ ಲಕ್ಷ್ಯವನ್ನು ಮೆರೆಸಿ, ನಮ್ಮ ಪ್ರೀತಿಯ ಭಾವ ಎಲ್ಲರಲ್ಲೂ ಬೆರೆಸಿ, ನಮ್ಮ ಪ್ರೀತಿಯ ಭಾವ ಎಲ್ಲರಲ್ಲೂ ಬೆರೆಸಿ, ಒಮ್ಮನದಿ ಶ್ರದ್ಧೆಯಲ್ಲಿ ಕಾರ್ಯ ಮಾಡೋಣ, ಒಮ್ಮನದಿ ಶ್ರದ್ಧೆಯಲ್ಲಿ ಕಾರ್ಯ ಮಾಡೋಣ, ಒಮ್ಮನದಿ ಶ್ರದ್ಧೆಯಲ್ಲಿ ಕಾರ್ಯ ಮಾಡೋಣ. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ಸೀಮೆ ಮುಟ್ಟೋಣ.
ಮೇಲು ಕೀಳೆಂಬುದರ ಬೇರು ಕಿತ್ತೆಳೆದು, ಮೇಲು ಕೀಳೆಂಬುದರ ಬೇರು ಕಿತ್ತೆಳೆದು, ಸ್ನೇಹ ಪ್ರೀತಿಯ ಭಾವ ಸರ್ವರಲಿ ಬೆಸೆದು, ಸ್ನೇಹ ಪ್ರೀತಿಯ ಭಾವ ಸರ್ವರಲಿ ಬೆಸೆದು, ಒಡಕು ಕೆಡಕಿನ ಭಾವ ದೂರ ದೂಡೋಣ, ಒಡಕು ಕೆಡಕಿನ ಭಾವ ದೂರ ದೂಡೋಣ, ಒಗ್ಗಟ್ಟು ಒಮ್ಮನದಿ ಕೂಡಿ ಬಾಳೋಣ, ಒಗ್ಗಟ್ಟು ಒಮ್ಮನದಿ ಕೂಡಿ ಬಾಳೋಣ, ಒಗ್ಗಟ್ಟು ಒಮ್ಮನದಿ ಕೂಡಿ ಬಾಳೋಣ. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ಸೀಮೆ ಮುಟ್ಟೋಣ. ನಮ್ಮ ರಾಷ್ಟ್ರಗೀತೆ ಹಾಗೂ ವಂದೇ ಮಾತರಂ ಕುರಿತು ಮಾತನಾಡಲಿದ್ದಾರೆ ಕೊಡಪಾಲು ತೀರ್ಥ ಗಣಪತಿ.
ನಮ್ಮ ದೇಶದ ರಾಷ್ಟ್ರಗೀತೆಯನ್ನು ಬರೆದವರು ರವೀಂದ್ರನಾಥ ಟಾಗೂರ್. ನಮ್ಮ ರಾಷ್ಟ್ರಗೀತೆ ಜನಗಣಮನ. ಈ ಗೀತೆಯನ್ನು ಹಾಡಲು ಇರುವ ನಿರ್ದಿಷ್ಟ ಸಮಯ ಐವತ್ತೆರಡು ಸೆಕೆಂಡುಗಳು. ಈ ಗೀತೆಗೆ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರಗೀತೆ ಎಂದು ರೂಪುಕೊಡಲಾಯಿತು. ಮೊದಲಿಗೆ ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೇಳರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕಲ್ಕತ್ತಾ ಅಧಿವೇಶನದಲ್ಲಿ ರಾಷ್ಟ್ರಗೀತೆಯನ್ನು ಆರಿಸಿಕೊಳ್ಳಲಾಯಿತು. ವಂದೇ ಮಾತರಂ ಗೀತೆಯನ್ನು ಬರೆದವರು ಬಂಕಿಮಚಂದ್ರ ಚಟರ್ಜಿಯವರು. ಈ ಗೀತೆಯನ್ನು ಅವರ ಆನಂದಮಠ ಎನ್ನುವ ಗ್ರಂಥದಿಂದ ಆರಿಸಿಕೊಂಡಿರುತ್ತಾರೆ. ವಂದೇ ಮಾತರಂ ಗೀತೆಯನ್ನು ಮೊದಲಿಗೆ ಸಾವಿರದ ಎಂಟುನೂರ ಎಂಬತ್ತಾರನೇ ಇಸವಿಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಲಾಯಿತು. ಸಂವಿಧಾನ ಪರಿಷತ್ ಈ ಗೀತೆಗೆ ರಾಷ್ಟ್ರಗೀತೆಗೆ ಸಮನಾದ ಗೌರವ ಪ್ರದಾನ ಮಾಡಿರುತ್ತಾರೆ.
ಇನ್ನು ರಾಷ್ಟ್ರೀಯ ಪಂಚಾಂಗದ ಕುರಿತು ಮಾತನಾಡುತ್ತಾರೆ ಕೂಡಕಂಡಿ ಸೋನಿ ಸುದೀಪ್.
ಭಾರತದ ರಾಷ್ಟ್ರೀಯ ಪಂಚಾಂಗವು ಶಕ ಸಂವತ್ಸರದ ಆಧಾರದ ಮೇಲೆ ರಚನೆಯಾಗಿದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಕೂಡ ಶಕ ಸಂವತ್ಸರದ ಆಧಾರದಲ್ಲಿ ರಚನೆಯಾಗಿದೆ. ಎಪ್ಪತ್ತೆಂಟನೇ ಇಸವಿಯಲ್ಲಿ ಪ್ರಾರಂಭವಾದ ಶಕವರ್ಷದ ಮೊದಲ ತಿಂಗಳು ಚೈತ್ರ. ಈ ಕ್ಯಾಲೆಂಡರ್ನಲ್ಲಿ ಒಂದು ವರ್ಷ ಎಂದರೆ ಮುನ್ನೂರ ಅರವತ್ತೈದು ದಿನಗಳು. ಭಾರತದ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೆರಡರಂದು ಇದನ್ನು ರಾಷ್ಟ್ರೀಯ ಪಂಚಾಂಗ ರೂಪದಲ್ಲಿ ಜಾರಿಗೆ ತರುತ್ತದೆ.
ಗ್ರೆಗೋರಿಯನ್ ಕ್ಯಾಲೆಂಡರ್ ಮತ್ತು ರಾಷ್ಟ್ರೀಯ ಪಂಚಾಂಗದ ತಿಥಿಗಳಲ್ಲಿ ಸ್ಥಾಯಿ ರೂಪದ ಸಮಾನತೆ ಇದೆ. ರಾಷ್ಟ್ರೀಯ ಪಂಚಾಂಗವನ್ನು ಸರಕಾರಿ ಉದ್ದೇಶದಿಂದ ಈಗ ಹೇಳುವಂತೆ ಅಂಗೀಕರಿಸಲಾಗಿದೆ. ಅವುಗಳೆಂದರೆ ಭಾರತದ ರಾಜಪತ್ರ, ಆಕಾಶವಾಣಿ ಸಮಾಚಾರ ಪ್ರಸರಣೆ, ಭಾರತ ಸರಕಾರದಿಂದ ಜಾರಿ ಮಾಡಲಾದ ಕ್ಯಾಲೆಂಡರ್, ಭಾರತ ಸರಕಾರದಿಂದ ಜಾರಿ ಮಾಡಲಾಗುವ ವಿಜ್ಞಾಪನೆಗಳು. ರಾಷ್ಟ್ರೀಯ ಪಂಚಾಂಗ ತಿಂಗಳುಗಳೆಂದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವಿನ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ ಮತ್ತು ಫಾಲ್ಗುಣ. ರಾಷ್ಟ್ರೀಯ ಹಕ್ಕಿ. ಭಾರತದ ರಾಷ್ಟ್ರಪಕ್ಷಿ ನವಿಲು. ರಾಷ್ಟ್ರೀಯ ಹೂ ತಾವರೆ. ಇದು ತಿಳಿಗುಲಾಬಿ ಬಣ್ಣದಿಂದ ಕೂಡಿದ್ದು ಶಾಂತಿಯ ಪ್ರತೀಕವಾಗಿದೆ. ರಾಷ್ಟ್ರ ಲಾಂಛನ ಸಾರನಾಥದಲ್ಲಿರುವ ಅಶೋಕ ಸ್ತಂಭ. ಭಾರತದ ರಾಜಧಾನಿ ನವದೆಹಲಿ. ರಾಷ್ಟ್ರೀಯ ಆಟ ಹಾಕಿ. ಭಾರತದ ರಾಷ್ಟ್ರೀಯ ಪ್ರಶಸ್ತಿಗಳು ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ, ಕೃಷಿ ಪಂಡಿತ, ಪರಮವೀರ ಚಕ್ರ, ಮಹಾವೀರ ಚಕ್ರ, ವೀರಚಕ್ರ ಮತ್ತು ಅಶೋಕ ಚಕ್ರ. ಪ್ರಾದೇಶಿಕ ಭಾಷೆಗಳು ಅಸ್ಸಾಮಿ, ಬಂಗಾಳಿ, ಗುಜರಾತಿ, ಹಿಂದಿ, ಸಂಸ್ಕೃತ, ಸಿಂಧಿ, ತಮಿಳು, ತೆಲುಗು, ಉರ್ದು, ಕನ್ನಡ, ಪಂಜಾಬಿ, ಮಲಯಾಳಂ ಹಾಗೂ ಮರಾಠಿ. ಭಾರತದಲ್ಲಿರುವ ಧರ್ಮಗಳು ಹಿಂದೂ, ಇಸ್ಲಾಂ, ಕ್ರಿಶ್ಚಿಯನ್, ಸಿಖ್, ಬೌದ್ಧ ಮತ್ತು ಜೈನ.
ಈಗ ಕೇಳೋಣ ಸಮೂಹ ಗಾನದಲ್ಲಿ ಒಂದು ದೇಶಭಕ್ತಿ ಗೀತೆ. ಭಾರತ ಮಾತೆಯ ಮಕ್ಕಳು ನಾವು, ಭರತ ಗೀತೆಯ ಹಾಡುವೆವು, ಹಾರಿಸಿ ಧ್ವಜವನ್ನು ಕೂಗುವೆವು, ಭರತ ಜನನಿಯ ಹೊಗಳುವೆವು. ಗಂಗಾ ಯಮುನಾ ಸಿಂಧು ಕಾವೇರಿ ಮಂಗಳೆಯರು ಹರಿದಾಡುವರು, ಬಂಗಾರದ ಗಿರಿ ಗೋಪುರ ಹಿಮಗಿರಿ ಕಂಗೊಳಿಸುವುದೀ ಭಾಗ್ಯದ ನಗರಿ. ಭಾರತ ಮಾತೆಯ ಮಕ್ಕಳು ನಾವು, ಭರತ ಗೀತೆಯ ಹಾಡುವೆವು, ಹಾರಿಸಿ ಧ್ವಜವನ್ನು ಕೂಗುವೆವು, ಭರತ ಜನನಿಯ ಹೊಗಳುವೆವು. ಮಿಂಚಿನ ಪ್ರಭೆ ಗುಡಿ ಗೋಪುರ ನೋಡು, ಧೀರ ವೀರರ ಕನ್ನಡ ನಾಡು, ಪಂಚಮ ಸ್ವರದಲ್ಲಿ ಕೋಗಿಲೆ ಹಾಡು, ಮಂಜುಳ ಗೀತೆಯ ಇಂಪಿಗೆ ದನಿ ಕೊಡು. ಭಾರತ ಮಾತೆಯ ಮಕ್ಕಳು ನಾವು, ಭರತ ಗೀತೆಯ ಹಾಡುವೆವು, ಹಾರಿಸಿ ಧ್ವಜವನ್ನು ಕೂಗುವೆವು, ಭರತ ಜನನಿಯ ಹೊಗಳುವೆವು.
ಬುದ್ಧ ಮಹಾತ್ಮ ಗಾಂಧಿಯ ತತ್ವವು, ಶಾಂತಿಯ ದಾರಿಗೆ ಒಂದೇ ಮಂತ್ರವು, ವಿದ್ಯೆಯೇ ನಮಗೆ ಅಹಿಂಸಾ ತತ್ವವು, ಶುದ್ಧ ಮನದಿ ಸಹ ಬಾಳ್ವೆಯ ಸತ್ವವು, ಭಾರತ ಮಾತೆಯ ಮಕ್ಕಳು ನಾವು, ಭರತ ಗೀತೆಯ ಹಾಡುವೆವು, ಹಾರಿಸಿ ಧ್ವಜವನ್ನು ಕೂಗುವೆವು, ಭರತ ಜನನಿಯ ಹೊಗಳುವೆವು, ಭರತ ಜನನಿಯ ಹೊಗಳುವೆವು, ಭರತ ಜನನಿಯ ಹೊಗಳುವೆವು. ಇನ್ನು ಸ್ವಾತಂತ್ರ್ಯ ಚಳುವಳಿಯ ಕುರಿತು ಮಾತನಾಡಲಿದ್ದಾರೆ ಅಣ್ಣೆಚ್ಚಿ ಬೋಜಮ್ಮ ಕುಶಾಲಪ್ಪ.
ಇಂದು ನಾವು ಅತ್ಯಂತ ಸಡಗರ ಸಂಭ್ರಮದಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ನಮ್ಮ ಹಿರಿಯ ಮಹಾನ್ ನಾಯಕರುಗಳೇ ಕಾರಣ. ಸಾವಿರದ ಎಂಟುನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಮಹಾನ್ ನಾಯಕರ ಹೋರಾಟದ ಫಲವಾಗಿದೆ. ಅವರನ್ನು ಈ ದಿನ ಸ್ಮರಿಸುತ್ತಾ ನಮ್ಮ ರಾಷ್ಟ್ರೀಯ ಹಬ್ಬವಾದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸೋಣ. ಸಾವಿರದ ಒಂಬೈನೂರ ನಲವತ್ತೇಳನೇ ಆಗಸ್ಟ್ ಹದಿನಾಲ್ಕರ ಆ ಮಧ್ಯರಾತ್ರಿಯ ಕ್ಷಣ, ಶತಶತಮಾನಗಳ ದಾಸ್ಯದ ಕತ್ತಲು ಕಳೆದು ಸ್ವಾತಂತ್ರ್ಯ ಸಿಕ್ಕಿದ ಪವಿತ್ರ ದಿನ. ಬ್ರಿಟಿಷರ ಗುಲಾಮಗಿರಿಯ ಬಂಧನದಿಂದ ಬಿಡುಗಡೆ ಹೊಂದಿ ಭಾರತ ಮಾತೆಯು ಹೆಮ್ಮೆಯಿಂದ ತಲೆ ಎತ್ತಿದ ಐತಿಹಾಸಿಕ ದಿನ. ಭಾರತದ ಮಹಾನ್ ಹೋರಾಟಗಾರರ ಹಲವು ವರ್ಷಗಳ ಕಠಿಣ ಶ್ರಮವೇ ಬ್ರಿಟಿಷ್ ಆಡಳಿತದಿಂದ ಸ್ವತಂತ್ರ ದೊರೆತ ದಿನವಾಗಿದೆ. ಅದೆಷ್ಟೋ ಜನರ ತ್ಯಾಗ, ಧೈರ್ಯ, ದೇಶಾಭಿಮಾನದಿಂದ ಕೂಡಿದ ಹೋರಾಟದ ಫಲವಾಗಿದೆ ಎಂಬುದನ್ನು ನೆನಪಿಸಿಕೊಳ್ಳುವ ದಿನವೂ ಆಗಿದೆ. ಆ ಎಲ್ಲ ಮಹಾನಾಯಕರುಗಳಿಗೆ ಕೋಟಿ ಕೋಟಿ ನಮನಗಳು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅಹಿಂಸೆ ಮತ್ತು ಸತ್ಯಾಗ್ರಹದ ಮೂಲಕ ಜನರನ್ನು ಏಕೀಕೃತಗೊಳಿಸಿ ಖಾದಿ ಉಡುಪಿನಿಂದ ಹಿಡಿದು ಉಪ್ಪಿನ ಸತ್ಯಾಗ್ರಹದವರೆಗೆ ಜನಜಾಗೃತಿಯನ್ನು ತಂದು ಬ್ರಿಟಿಷರ ವಿರುದ್ಧ ಶಕ್ತಿಶಾಲಿಯಾಗಿ ಹೋರಾಟ ನಡೆಸಿದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂಬ ಮಾತಿನಿಂದ ಜನರಲ್ಲಿ ಕ್ರಾಂತಿ ಮೂಡಿಸಿದರು. ಭಾರತದ ರಾಷ್ಟ್ರೀಯ ಸೇನೆಯ ಮೂಲಕ ಹೋರಾಟವನ್ನೂ ಮಾಡಿದರು. ಭಗತ್ ಸಿಂಗ್, ರಾಜಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್, ವೀರ ಸಾವರ್ಕರ್ ಹೀಗೆ ಅನೇಕ ಮಹಾಪುರುಷರು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿರುತ್ತಾರೆ. ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಹ ಮಹಾನ್ ನಾಯಕರ ಹೋರಾಟವನ್ನು ನಾವು ಎಂದಿಗೂ ಮರೆಯುವಂತಿಲ್ಲ.
ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿ ವ್ಯಾಪಾರದ ಹೆಸರಿನಲ್ಲಿ ಭಾರತಕ್ಕೆ ಬಂದು ಅನೇಕ ಭಾಗಗಳನ್ನು ವಶಪಡಿಸಿಕೊಂಡು ನಮ್ಮಲ್ಲಿರುವ ಸಂಪತ್ತನ್ನು ದೋಚಿದರು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯಿತು. ಸಿಪಾಯಿಗಳು, ಮಹಾರಾಜರು, ಜನಸಾಮಾನ್ಯರು ಧೈರ್ಯದಿಂದ ಬ್ರಿಟಿಷರನ್ನು ಎದುರಿಸಿದರು. ಜವಾಹರ್ಲಾಲ್ ನೆಹರೂರವರು ಸ್ವಾತಂತ್ರ್ಯ ನಂತರ ಭಾರತದ ನವನಿರ್ಮಾಣದ ದೃಷ್ಟಿಕೋನ ನೀಡಿದ ಮಹಾನಾಯಕರಾಗಿದ್ದರು. ಗೋಪಾಲಕೃಷ್ಣ ಗೋಖಲೆ, ಫಿರೋಜ್ ಶಹ ಮೆಹ್ತಾ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಇನ್ನು ಅನೇಕ ಮಹಾನಾಯಕರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿದರು. ಬ್ರಿಟಿಷರ ಆಡಳಿತವು ಹೆಚ್ಚು ಸ್ಪಂದಿಸದೇ ಇದ್ದುದರಿಂದ ಬಾಲಗಂಗಾಧರ ತಿಲಕ್ರವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂಬ ಘೋಷಣೆ ನೀಡಿದರು. ನಂತರ ಬಿಪಿನ್ ಚಂದ್ರಪಾಲ್, ಬಾಲಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್, ಚಂದ್ರಶೇಖರ್ ಆಜಾದ್ ಹೀಗೆ ಅನೇಕ ಮಹಾನಾಯಕರು ಜನರನ್ನು ಕ್ರಾಂತಿಕಾರಕ ಮನೋಭಾವದಿಂದ ಜಾಗೃತಗೊಳಿಸಿದರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ಮಹತ್ವದ ಉಪ್ಪಿನ ಸತ್ಯಾಗ್ರಹ ಮತ್ತು ದಂಡಿ ಯಾತ್ರೆಯನ್ನು ಕೈಗೊಂಡು ಬ್ರಿಟಿಷರ ವಿರುದ್ಧ ಪ್ರಚಂಡ ಹೋರಾಟ ನಡೆಸಿದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿಯನ್ನು ಪ್ರಾರಂಭಿಸಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರ ಅಪಾರವಾದುದು. ಸರೋಜಿನಿ ನಾಯ್ಡು, ಕಸ್ತೂರಿಬಾಯಿ ಗಾಂಧಿ, ಅನಿಬೆಸೆಂಟ್, ಬೇಗಂ ಹಜರತ್ ಮಹಲ್, ದುರ್ಗಾಬಾಯಿ ದೇಶ್ಮುಖ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ ಹೀಗೆ ಅನೇಕ ಮಹಿಳೆಯರು ಭಾಗವಹಿಸಿದ್ದರು. ಈ ಎಲ್ಲ ಹೋರಾಟದ ಫಲವಾಗಿ ಬ್ರಿಟಿಷರ ಆರ್ಥಿಕ ಶಕ್ತಿ ಕುಸಿದು ಹೋಯಿತು. ಆದರೆ ಸ್ವಾತಂತ್ರ್ಯ ನಮಗೆ ಸುಲಭವಾಗಿ ಸಿಕ್ಕ ಬಳವಳಿಯಲ್ಲ. ಇದರ ಹಿಂದೆ ಲಕ್ಷಾಂತರ ಜನರ ಬೆವರು, ಕಣ್ಣೀರು, ರಕ್ತದ ತ್ಯಾಗವಿದೆ. ಹೀಗೆ ನಮ್ಮ ಭಾರತ ದೇಶವು ಸಾವಿರದ ಒಂಬೈನೂರ ನಲವತ್ತೇಳನೇ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಪಡೆಯಿತು. ಇಂದು ನಾವು ನಮ್ಮ ದೇಶದ ಪ್ರಗತಿಯಲ್ಲಿ ಹೆಜ್ಜೆ ಇಡುತ್ತಿರುವೆವು ಎಂದರೆ ಈ ಹೋರಾಟಗಾರರ ತ್ಯಾಗದ ಫಲ. ನಾವೆಲ್ಲರೂ ಈ ಹೋರಾಟದ ಆದರ್ಶಗಳನ್ನು ಮರೆಯದೆ ದೇಶದ ಏಕತೆ, ಬಾಂಧವ್ಯ ಮತ್ತು ಸಾಂಸ್ಕೃತಿಕ ಪರಂಪರೆಗಳನ್ನು ಉಳಿಸಿಕೊಳ್ಳುವಂತೆ ಪ್ರಯತ್ನಿಸಬೇಕು. ಇಂದಿನ ಯುವ ಪೀಳಿಗೆಯ ಕೈಯಲ್ಲಿದೆ ನಮ್ಮ ದೇಶದ ಭವಿಷ್ಯ. ಅವರ ಜ್ಞಾನ, ಶಕ್ತಿ, ಹೊಸ ಆಲೋಚನೆಗಳೇ ನಾಳಿನ ಭವ್ಯ ಭಾರತವನ್ನು ನಿರ್ಮಿಸಲಿವೆ. ನಾವೆಲ್ಲರೂ ಭಾರತೀಯರು ಎಂಬ ಒಂದೇ ಭಾವನೆಯಿಂದ ನಮ್ಮ ದೇಶದ ಪ್ರಗತಿಗಾಗಿ ದುಡಿಯೋಣ. ನಾವೆಲ್ಲರೂ ಒಟ್ಟಾಗಿ ನಮ್ಮ ಹೆಮ್ಮೆಯ ತ್ರಿವರ್ಣ ಧ್ವಜಕ್ಕೆ ಗೌರವ ಸಲ್ಲಿಸೋಣ.
ಇನ್ನು ಕೇಳೋಣ ಒಂದು ದೇಶಭಕ್ತಿ ಗೀತೆ ವೃಂದಗಾನದಲ್ಲಿ. ಭಾರತ ಮಾತೆಯ ಮಕ್ಕಳು ನಾವು, ಮಾತೃಭೂಮಿಗೆ ನಮಿಸುವೆವು. ರಾಷ್ಟ್ರ.
ರಾಷ್ಟ್ರಭಕ್ತಿಯ ಭಾವನೆ ಬೆಳೆಸುತ್ತ ಭಾರತ ನೆಲದಲ್ಲಿ ಬೆಳೆವೆವು. ರಾಷ್ಟ್ರಭಕ್ತಿಯ ಭಾವನೆ ಬೆಳೆಸುತ್ತ ಭಾರತ ನೆಲದಲ್ಲಿ ಬೆಳೆವೆವು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಗಾಂಧಿ ಮಹಾತ್ಮರ ಸತ್ಯ ಅಹಿಂಸೆ ಪಾಠವೇ ನಮಗೆ ನೀತಿಯು. ಸರ್ವಧರ್ಮದ ಪ್ರೀತಿಯ ಹಂಚುತ ಸಾಗುವುದೇ ನಮ್ಮ ರೀತಿಯು. ಸರ್ವಧರ್ಮದ ಪ್ರೀತಿಯ ಹಂಚುತ ಸಾಗುವುದೇ ನಮ್ಮ ರೀತಿಯು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ತ್ರಿವರ್ಣ ಧ್ವಜದ ಹಾರಾಟದಲ್ಲಿ ಹರಡಿದೆ ನಾಡಿನ ಕೀರ್ತಿಯು. ಜನಗಣಮನದ ರಾಷ್ಟ್ರಗೀತೆಯಲ್ಲಿ ಅಡಗಿದೆ ನಮ್ಮಯ ಸ್ಫೂರ್ತಿಯು. ಜನಗಣಮನದ ರಾಷ್ಟ್ರಗೀತೆಯಲ್ಲಿ ಅಡಗಿದೆ ನಮ್ಮಯ ಸ್ಫೂರ್ತಿಯು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ದ್ವೇಷವ ಮರೆತು ಏಕತೆ ಅರಿತು ದೇಶದಿ ಶಾಂತಿಯ ಉಳಿಸೋಣ. ಯೋಧರಾಗಿ ಎಲ್ಲರೂ ಬೆರೆತು ದೇಶ ಸೇವೆಯನ್ನು ಮಾಡೋಣ. ಯೋಧರಾಗಿ ಎಲ್ಲರೂ ಬೆರೆತು ದೇಶ ಸೇವೆಯನ್ನು ಮಾಡೋಣ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಇದುವರೆಗೆ ಚೇರಂಬಾಣೆ ಗೌಡ ಮಹಿಳಾ ಒಕ್ಕೂಟದ ಸದಸ್ಯರು ನಡೆಸಿಕೊಟ್ಟ ಸ್ವಾತಂತ್ರ್ಯ ಸಂಭ್ರಮ ಕಾರ್ಯಕ್ರಮ ಆಲಿಸಿದಿರಿ. ಭಾಗವಹಿಸಿದವರು ಕೇಕಡ ಪೂಜಾ ನಾಗೇಂದ್ರ, ಕೊಡಪಾಲು ತೀರ್ಥ ಗಣಪತಿ, ಅಣ್ಣೆಚ್ಚಿ ಬೋಜಮ್ಮ ಕುಶಾಲಪ್ಪ, ಕೂಡಕಂಡಿ ಸೋನಿ ಸುದೀಪ್, ಕಾಳೆರಮ್ಮನ ರಶಿ ಅಶೋಕ, ಹೊಸಮನೆ ಶೋಭಾ ವೆಂಕಪ್ಪ, ಬೈಮನ ಕಾಂತಿ ದಯಾನಂದ. ನಿರೂಪಣೆ ಮಾಡಿದ ನಾನು ಕಡ್ಲೇರ ತುಳಸಿ ಮೋಹನ್. ರೇಡಿಯೋ ಆಲಿಸಿದ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ವೈವಿಧ್ಯವನ್ನು ಕೇಳಿದಿರಿ. ನಿರ್ವಹಣೆ ಪಿ. ಇಲ್ಲಿಗೆ ಇವತ್ತಿನ mahilaloka ಮುಗಿಯಿತು. ಶ್ರೋತೃಗಳೇ, ಮುಂದಿನ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ. mahilaloka ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.